ಹೈ ಚೆಕ್ಮೇಟ್, ಇದು ಡಿಕೆ ಫೈಟ್. ನೋಡಿ, dkshivakumar ಅವರು ನೋಡಿ ಒಂದು ರೋಡ್ ಮ್ಯಾಪ್ನ ಅವ್ರು ರೆಡಿ ಇಟ್ಕೊಂಡಿದ್ದಾರೆ. ನಾನು ಸಿಎಂ ಆಗದಿದ್ದರೆ ಹೆಂಗೆ ಅನ್ನೋದ್ರ ಬಗ್ಗೆ ಈಗ ಅದನ್ನ ಒಂದೊಂದಾಗಿ ಹೊರಗೆ ತರ್ತಾ ಇದ್ದಾರೆ. ಟೈಮ್ ಬಂತಲ್ಲ ಹತ್ರ, ಸಮಯ ಹತ್ರ ಬರ್ತಿದ್ದಾಗೆ ಒಂದೊಂದಾಗಿ ಹೊರಗೆ ತರ್ತಾ ಇದ್ದಾರೆ. ಸಮಯ ಹತ್ರ ಬಂತು ಅಂದ್ಕೂಡಲೇ ಏನೋ ಮುಂದಿನ ತಿಂಗಳು ಆಗ್ಬಿಡುತ್ತೆ ಹಂಗೆ ಅನ್ಕೋಬೇಡಿ. ಅವ್ರಿಗೆ ಮುಹೂರ್ತ ಯಾವುದು ಅಂತಲೂ ಗೊತ್ತಿದೆ, ನಾ ಹೇಳ್ತೀನಿ ಅದನ್ನ. ಯಾವುದು ಅವರು ಇಟ್ಕೊಂಡಿರುವಂಥ ಮುಹೂರ್ತ ಯಾವುದು, ಹೈಕಮಾಂಡ್ ಒಪ್ಪುವ ಮುಹೂರ್ತ ಯಾವುದು, ಪ್ರತಿಯೊಂದು ಅವ್ರಿಗೆ ಚೆನ್ನಾಗಿಯೇ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಈಗ ಒಂದೊಂದಾಗಿ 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 ದಾಳವನ್ನು ಉರುಳಿಸ್ಲಿಕ್ಕೆ ಆರಂಭ ಮಾಡಿದ್ದಾರೆ. ಈಗ ಒಂದು ಹೊಸ ದಾಳ ಉರುಳಿಸಿದ್ದಾರೆ. ಇದು ಅವರ ರೋಡ್ ಮ್ಯಾಪ್ನ ನಿಮಗೆ ಒಂದು ಪಕ್ಷಿ ನೋಟ ಅನ್ನೋ ರೀತಿಯಲ್ಲಿ ಕೊಟ್ಟುಬಿಟ್ಟಿದೆ. ಹಾಗಾದರೆ ಈಗ dkshivakumar ಉರುಳಿಸಿರುವಂಥ ದಾಳ ಯಾವುದು, ಇದು ಯಾವ ರೀತಿ ವರ್ಕ್ ಆಗುತ್ತೆ, ಅಲ್ಲಿಗೆ dkshivakumar ಅವರ ರೋಡ್ ಮ್ಯಾಪ್ ಯಾವ ರೀತಿ ಇದೆ, ಈ ರೋಡ್ ಮ್ಯಾಪಲ್ಲಿ ಹೋದರೆ ಅವ್ರು ನಿಜಕ್ಕೂ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವಾ, ಏನಿದೆ ಡಿಕೆ ಸ್ಟ್ರಾಟಜಿ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, dkshivakumar ಹಾಗೂ ಸಿದ್ದರಾಮಯ್ಯನವರ ನಡುವಿನ ಪಟ್ಟದ ಫೈಟ್ ಈಗ ತಾರ್ಕಿಕ ಘಟ್ಟಕ್ಕೆ ಬಂದಿದೆ. ಅದೇ ಕಾರಣಕ್ಕಾಗಿ ನೋಡಿ, ಸುಮ್ಮನೆ ಅಲ್ಲ, dkshivakumar ಯಾವ ಹೆಜ್ಜೆಯನ್ನು ಮುಂದಿಟ್ಟರು ಕೂಡ ಅದರ ಹಿಂದೆ ಲೆಕ್ಕಾಚಾರ ಇರುತ್ತೆ. ಅವ್ರು ಹೇಳ್ತಾ ಇರ್ತಾರೆ, I am a chess player ಅಂತ ಹೇಳಿ. ಸೊ ಆ ಚೆಸ್ ಗೇಮ್ ಈಗ ಶುರು ಮಾಡಿದ್ದಾರೆ. ಅದರಲ್ಲಿ ಒಂದು ಹೆಜ್ಜೆ ಇದು, ಈಗ ನಾನು ಹೇಳ್ತೀನಲ್ಲ, ಒಂದು ಪ್ರಮುಖವಾದ ಹೆಜ್ಜೆ. ಮತ್ತು ಈ ಹೆಜ್ಜೆ ಇದೆಯಲ್ಲ, ನಿಮಗೆ ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗ್ಬಿಡುತ್ತೆ dkshivakumar ಮುಖ್ಯಮಂತ್ರಿ ಆಗೋದೇ ಆದರೆ ಯಾವ ರೀತಿ ಸಿಎಂ ಆಗ್ತಾರೆ, ಹಿಂಗೆ ಆಗ್ಲಿಕ್ಕೆ ಸಾಧ್ಯ, ಇದು ಬಿಟ್ಟು ಬೇರೆ ದಾರಿನೇ ಇಲ್ಲ. This is the only way. ಮತ್ತು dkshivakumar ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಸೊ ಇದೊಂದು ದಾರಿಯಲ್ಲಿ ಮಾತ್ರ ತಾನು ಸಿಎಂ ಆಗ್ಬೋದು. ಒಂದು ವೇಳೆ ಈ ದಾರಿಯಲ್ಲಿ ತಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ, ನಾನು ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಸೋತ್ರೂ ಪರವಾಗಿಲ್ಲ, ಎದುರಾಳಿ ಗೆಲ್ಲಬಾರದು, ಆ ರೀತಿಯ ಸ್ಟ್ರಾಟಜಿನೂ ಮಾಡಿಟ್ಕೊಂಡಿದ್ದಾರೆ. ನಾನು ಸೋತ್ರು ಸರಿ, ನನ್ನ ಸೋಲಷ್ಟೇ ಅಲ್ಲ, ಎದುರಾಳಿಯ ಸೋಲು ಕೂಡ ನನ್ನ ಗೆಲುವು ಅಂತ ಅವರು ಪರಿಗಣನೆ ಮಾಡ್ತಾ ಇದ್ದಾರೆ. ರಾಜಕಾರಣದಲ್ಲಿ ಹಾಗೆ ನಡೆಯೋದು. ರಾಜಕಾರಣದಲ್ಲಿ ತಾನು ಗೆಲ್ಲದೆ ಇದ್ರು ಎದುರಾಳಿ ಸೋತ್ರೆ ಸಾಕು, ಅದನ್ನೇ ಗೆಲುವು ಅಂತ ಸಂಭ್ರಮಿಸುವವರು ರಾಜಕಾರಣಿಗಳು. ಈಗ dkshivakumar ಅದೇ ಲೆಕ್ಕಾಚಾರಕ್ಕೆ ಬಂದು ನಿಂತಿದ್ದಾರೆ. ಅಲ್ಲಿಗೆ ನಾನು ನಿಮಗೀಗ ಎರಡು ವಿಷಯ ಹೇಳಬೇಕು. ಒಂದು, dkshivakumar road map ಯಾವುದು, ಇನ್ನೊಂದು ತಾನು ಸೋತ್ರು ಸರಿ ಎದುರಾಳಿ ಗೆಲ್ಲಬಾರ್ದು ಅಂತ ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರಲ್ಲ ಅದು ಯಾವುದು ಅಂತ ಒಂದೊಂದಾಗಿ ಹೇಳ್ತೀನಿ. ಮೊದಲನೇದಾಗಿ dkshivakumar ಅವರ ರೋಡ್ ಮ್ಯಾಪ್ ಮುಖ್ಯಮಂತ್ರಿ ಆಗಲಿಕ್ಕೆ ನೋಡಿ, ಒಂದು ಬುಕ್ ರಿಲೀಸ್ ಮಾಡಿದ್ದಾರೆ ನಿನ್ನೆ. dkshivakumar ಅವರನ್ನ ಆಧರಿಸಿದಂಥ ಒಂದು ಪುಸ್ತಕ ಬಿಡುಗಡೆ ಆಗಿದೆ. ಯಾರು? KM Raghu ಅವರು, ಲೇಖಕ KM Raghu ಅವರು ಬರೆದಿರುವಂಥ ಕೃತಿ. ಏನು ಟೈಟಲ್ ಏನು? ಅದರಲ್ಲಿ ಒಂದಷ್ಟು ವಿಷಯಗಳನ್ನು ಹೇಳಿದ್ದಾರೆ dkshivakumar ಅವರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ. ಒಂದಷ್ಟು ವಿಚಾರಗಳನ್ನೆಲ್ಲ ಅವರು ಶೇರ್ ಮಾಡಿದ್ದಾರೆ. ಅದನ್ನು ಹೇಳಿದ್ರು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಾನು ಮೊದಲು ಟೈಟ್ಲ್ ಹೇಳ್ತೀನಿ, a symbol of loyalty dkshivakumar ಅಂತ. ಹಂಗಂದ್ರೆ ಏನಂತ ಗೊತ್ತಾ?
ನಿಷ್ಠೆಗೆ ಇನ್ನೊಂದು ಹೆಸರೇ ಡಿಕೆ ಶಿವಕುಮಾರ್ ಅಂತ. ನಿಷ್ಠೆ ಅದರ ಸಂಕೇತವೇ ಡಿಕೆ ಶಿವಕುಮಾರ್ ಅಂತ. ಅಂದರೆ ಪಕ್ಷ ನಿಷ್ಠೆ, ನಾಯಕರಿಗೆ ನಿಷ್ಠೆ, ಅದನ್ನ ಹೇಳ್ತಾ ಇರೋದು ಡಿಕೆ ಶಿವಕುಮಾರ್ ಅವರು. ಮತ್ತೆ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಏನು ಹೇಳ್ತಾರೆ ಗೊತ್ತಾ? ನೋಡಿ ಹೆಂಗ್ ಕನೆಕ್ಷನ್ ಇದೆ ಅಂತ ಹೇಳಿ ಅವ್ರು ಹೇಳ್ತಾರೆ, ನನಗೆ ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಆಫರ್ ಬಂದಿತ್ತು, ಅದು ಯಾರ ಹತ್ರ ಕೊಡಿಸಿದ್ರಂತೆ ಗೊತ್ತಾ? ಅದು ಯಾವಾಗಂದ್ರೆ ನೀವು ಗೊತ್ತಲ್ಲ, JDS Congress ಮೈತ್ರಿ ಸರ್ಕಾರ, ಆ ಸಂದರ್ಭದ ಘಟನೆ ಅವ್ರು ಹೇಳ್ತಾ ಇರುವಂಥದ್ದು. ಇವರು ಕೆಲವರಿಗೆಲ್ಲ ರಾಜೀನಾಮೆ ಕೊಡಿಸಿದ್ರು, ಮತ್ತೆ ಶಾಸಕರನ್ನೆಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ರು, ರೆಸಾರ್ಟ್ಗಳಿಗೆ ಕರ್ಕೊಂಡು ಹೋಗಿದ್ರು, ಇವರೇ ಮುಖ್ಯ ಭೂಮಿಕೆಯಲ್ಲಿ ಇದ್ರಲ್ಲ, ಮುಂದಾಳತ್ವವನ್ನು ವಹಿಸಿದ್ರಲ್ಲ, ಆ ಸಂದರ್ಭದ ಘಟನೆಗಳನ್ನ ಹೇಳ್ತಿದ್ದಾರೆ. ಆ ಟೈಮಲ್ಲಿ ಏನಾಯ್ತಂತೆ, ಡಿಕೆ ಶಿವಕುಮಾರ್ ಅವ್ರು ಹೇಳ್ತಾ ಇರೋದು, ಅವರ ಸ್ವತಃ ಅವರೇ ಹೇಳಿರುವಂಥ ಮಾತು. ಬಿಜೆಪಿಯ ಹಿರಿಯ ನಾಯಕರೊಬ್ಬರು, ಅದು ಯಾವಾಗ ಅವ್ರು ಹೇಳ್ತಾರೆ ನೋಡಿ, JDS Congress ಸಮ್ಮಿಶ್ರ ಸರ್ಕಾರದ ಸಂದರ್ಭದಲ್ಲಿ ರಾಜೀನಾಮೆ ನೀಡಿದ್ದ ಕಾಂಗ್ರೆಸ್ ಶಾಸಕರನ್ನು ಪಕ್ಷದಲ್ಲೇ ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸಿದಾಗ ಬಿಜೆಪಿಯ ಹಿರಿಯ ನಾಯಕರೊಬ್ಬರು ಆದಾಯ ತೆರಿಗೆ ಲೆಕ್ಕ ಪರಿಶೋಧಕರ ಮೂಲಕ, ಅಂದರೆ IT ಡಿಪಾರ್ಟ್ಮೆಂಟ್ದು ಆಡಿಟರ್ಸ್ ಇರ್ತಾರಲ್ಲ ಅವ್ರ ಮೂಲಕ DCM ಸ್ಥಾನದ ಆಮಿಷ ಒಡ್ಡಿದ್ದರು. ಒಪ್ಪದೇ ಇದ್ರೆ ಜೈಲಿಗೆ ಕಳಿಸ್ತೀವಿ ಅಂತ ಕೂಡ ಹೇಳಿದ್ರು. ಆ ರೀತಿಯ ಬೆದರಿಕೆ ಹಾಕಿದ್ರು. ನಾನು ಪಕ್ಷ ನಿಷ್ಠೆಯನ್ನು ಮೆರೆದು ಜೈಲನ್ನು ಆಯ್ಕೆ ಮಾಡಿಕೊಂಡೆ ಅಂತ ಡಿಕೆ ಶಿವಕುಮಾರ್ ಹೇಳ್ತಾರೆ. ಸ್ವತಃ ಅವರೇ ಹೇಳಿರುವಂಥದ್ದು. ಇದು ಬುಕ್ ರಿಲೀಸ್ ಪ್ರೋಗ್ರಾಮಲ್ಲಿ ಹೇಳಿದ್ರು, ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾರೆ ಅವ್ರು, ಅದ್ರ ಬಗ್ಗೆ ಮತ್ತಷ್ಟು ಮಾತಾಡಿದ್ದಾರೆ ನೋಡಿ. ಅವ್ರು ಹೇಳ್ತಾರೆ, 2018ರಲ್ಲಿ ನನ್ನ ಮನಸ್ಸಿಗೆ ಒಪ್ಪಿಗೆ ಇತ್ತೋ ಇಲ್ವೋ, ಪಕ್ಷದ ನಿಷ್ಠೆ ಮತ್ತು ನನ್ನ ನಾಯಕರ ಸೂಚನೆಯ ಮೇರೆಗೆ HD Kumaraswamy ಅವರನ್ನ ಮುಖ್ಯಮಂತ್ರಿಯಾಗಿ ಒಪ್ಪಿಕೊಂಡು ಅವರ ಕೈ ಬಲಪಡಿಸಿದೆ, ಸಮ್ಮಿಶ್ರ ಸರ್ಕಾರ ರಚನೆಗೆ ಶ್ರಮಿಸಿದೆ. ಅದೇ JDS Congress ಸಮ್ಮಿಶ್ರ ಸರ್ಕಾರದ ವಿರುದ್ಧ ನಮ್ಮ ಪಕ್ಷದ ಶಾಸಕರು ರಾಜೀನಾಮೆ ನೀಡಿದ ಸಂದರ್ಭದಲ್ಲಿ ಕೆಲ ಶಾಸಕರನ್ನ ಕರೆದುಕೊಂಡು ನನ್ನ ಮನೆಯಲ್ಲಿ ಕೂರಿಸಿ ಮಾತುಕತೆ ನಡೆಸಿದ್ದೆ. ಆಗ ಬಿಜೆಪಿಯ ಕೇಂದ್ರ ನಾಯಕರೊಬ್ಬರು ಆದಾಯ ತೆರಿಗೆ ಇಲಾಖೆಯ ಲೆಕ್ಕ ಪರಿಶೋಧಕರ ಮೂಲಕ ಕರೆ ಮಾಡಿಸಿದ್ರು. ಶಾಸಕರನ್ನ ಕೂಡಲೇ ಬಿಟ್ಟು ಬಿಡುವಂತೆ ತಿಳಿಸಿದ್ರು. ಅದಕ್ಕೆ ಬದಲಾಗಿ DCM ಸ್ಥಾನದ ಆಮಿಷ ಒಡ್ಡಿದ್ರು. ಇಲ್ಲದೇ ಇದ್ರೆ ಜೈಲಿಗೆ ಕಳುಹಿಸುವ ಬೆದರಿಕೆ ಒಡ್ಡಿದ್ರು. ನಾನು ಜೈಲನ್ನು ಆಯ್ಕೆ ಮಾಡಿಕೊಂಡನೇ ಹೊರತು ಶಾಸಕರನ್ನು ಬಿಡಲಿಲ್ಲ. ಆಗಲೇ ಮನಸ್ಸು ಮಾಡಿದ್ದರೆ ನಾನು ಉಪಮುಖ್ಯಮಂತ್ರಿ ಆಗಬಹುದಿತ್ತು. ಹಾಗೇನಾದರೂ ಆಗಿದ್ದಿದ್ದರೆ ಈಗ ರಾಜಕೀಯ ಚಿತ್ರಣವೇ ಬೇರೆ ಇರುತ್ತಿತ್ತು ಅಂತ ಕೂಡ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಸೊ ಹೀಗಾಗಿ ಮತ್ತವ್ರು ಹೇಳ್ತಾರೆ ನೋಡಿ, ಪ್ರತಿಯೊಬ್ಬರು ಯಾವಾಗಲೂ ಗೆಲುವನ್ನು ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಾನು ಸೋಲು ಮತ್ತು ನನ್ನ ವಿರುದ್ಧದ ಟೀಕೆಯನ್ನ ಸಮಾನವಾಗಿ ಸ್ವೀಕರಿಸ್ತೇನೆ. ಅಲ್ಲ, ಅಷ್ಟೇ ಅಲ್ಲ, ನನ್ನ ವಿರೋಧಿಗಳು ಪ್ರತಿದಿನ ನನ್ನ ವಿರುದ್ಧ ಹಲವು ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಅವರಿಗೆ ಸಂತೋಷ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಅದನ್ನು ಸ್ವೀಕರಿಸ್ತಾ ಇರ್ತೀನಿ. ಹಳ್ಳಿಯಿಂದ ಬಂದವನು ನಾನು, ಇಷ್ಟು ದೊಡ್ಡ ನಾಯಕನಾಗಿ ನನ್ನ ಕ್ಷೇತ್ರದ ಜನ ಮತ್ತು ರಾಜ್ಯ ಜನ ಮಾಡಿದ್ದಾರೆ. ಜೈಲಲ್ಲಿದ್ದಾಗಲೂ ಜನ ನನ್ನ ಕೈ ಬಿಟ್ಟಿಲ್ಲ.
ಅಂತೆಲ್ಲ ಅವ್ರು ಮಾತಾಡಿದ್ದಾರೆ. ಅಂದರೆ ಅವ್ರು ಏನು ಹೇಳಿ ಕೊಟ್ಟಿದ್ದಾರೆ ಅಂದರೆ, ಅವ್ರ ರೋಡ್ ಮ್ಯಾಪ್ ಏನಂತ ಕ್ಲಿಯರ್ ಆಯ್ತು. ಏನು ಲಾಯಲ್ಟಿ ಅಂದರೆ ನನ್ನ ಪಕ್ಷ ನಿಷ್ಠೆಯನ್ನು ಗಮನಿಸಿ ಹೈಕಮಾಂಡೇ ನನ್ನ ಮುಖ್ಯಮಂತ್ರಿಯಾಗಿ ಕೂರಿಸ್ಬೇಕು, ಅದೊಂದೇ ದಾರಿ. ಶಾಸಕರನ್ನು ಕೇಳಿದ್ರೆ ನಾನು ಸಿಎಂ ಆಗಲ್ಲ, ನಾಯಕರ ಅಭಿಪ್ರಾಯವನ್ನು ತೆಗೆದುಕೊಂಡ್ರೆ ನಾನು ಸಿಎಂ ಆಗಲ್ಲ, ಸಿದ್ದರಾಮಯ್ಯನವ್ರು ಹೇಳಿದ್ರು ಸಿಎಂ ಅಂತ ಹೇಳಿದ್ರು ನಾನು ಸಿಎಂ ಆಗಲ್ಲ, ಖರ್ಗೆ ಅವ್ರಿಗೆ ಕೇಳಿದ್ರು ನಾನು ಸಿಎಂ ಆಗಲ್ಲ, ಯಾವ ನಾಯಕರನ್ನು ಕೇಳಿದ್ರು ನಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೋಗ್ಲಿ, ಹೈಕಮಾಂಡಲ್ಲೇ ರಾಹುಲ್ ಗಾಂಧಿ ನೀವು ಕೇಳೋದಾದ್ರೆ ರಾಹುಲ್ ಗಾಂಧಿ, ವೇಣುಗೋಪಾಲ್ ಇವರಿಗೆಲ್ಲ ಕೇಳಿದ್ರು ಅವರು ಒಪ್ಪೋದಿಲ್ಲ. ಸೋನಿಯಾ ಗಾಂಧಿ ಅವರೊಬ್ಬರು dkshivakumar ಆಗಲಿ ಅಂತ ಹೇಳ್ಬೋದು. ಆದರೆ ಈಗ ಪಕ್ಷ ಮುನ್ನಡೆಸ್ತಾ ಇರೋದು ರಾಹುಲ್ ಗಾಂಧಿ ಅವರು, ಅವರು ಕಂಪ್ಲೀಟ್ ಸಿದ್ದರಾಮಯ್ಯವ್ರ ಪರವಾಗಿದ್ದಾರೆ. ಇವನ್ ಪ್ರಿಯಾಂಕ್ ಗಾಂಧಿ ಅವರು dkshivakumar ಅವರು ಪರವಾಗಿ ನಿಲ್ಬೋದು. ಆದರೆ ಉಳಿದ ತಂಡವನ್ನು ನೀವು ಕೇಳಿದ್ರೆ ಈಗ ವೇಣುಗೋಪಾಲ್ ಅವರು ಪ್ರಮುಖ ಹುದ್ದೆಯಲ್ಲಿದ್ದಾರೆ, ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಅವರು ಕಾಂಗ್ರೆಸ್ಗೆ, AICC. ಹೀಗಿರುವಾಗ ಅವರು ಒಪ್ಪೋದಿಲ್ಲ, ಅವರು ಸಿದ್ದರಾಮಯ್ಯವ್ರ ಪರವಾಗಿ ನಿಲ್ತಾರೆ. ಇದೇ ಕಾರಣಕ್ಕಾಗಿ dkshivakumar ಅವರು ಹೇಳ್ತಿರೋದು, ಹೈಕಮಾಂಡ್ ನನ್ನ ಗುರುತಿಸಿ ಸಿಎಂ ಮಾಡಿದ್ರೆ ಮಾತ್ರ ನಾನು ಮುಖ್ಯಮಂತ್ರಿ. ಅದೇ ಅವರ ರೋಡ್ ಮ್ಯಾಪ್, ಬೇರೆ ಇಲ್ಲ. ಅದಕ್ಕೆ ಮೊನ್ನೆ ಎಲ್ಲ ಹೇಳ್ತಿರೋದು ಹೈಕಮಾಂಡ್ ಯಾರು ಹೇಳ್ತಾರೋ ಅವರೇ ಸಿಎಂ ಆಗೋದು ಅಂತೇಳಿ. ಅದಕ್ಕೆ ಉಳಿದವರೆಲ್ಲ ಕೌಂಟರ್ ಕೊಟ್ಟಿದ್ದು, ಶಾಸಕರ ಅಭಿಪ್ರಾಯವನ್ನು ಆಧರಿಸಿಯೇ ಮುಖ್ಯಮಂತ್ರಿ ಆಯ್ಕೆ ಆಗೋದು, ಶಾಸಕರ ಅಭಿಪ್ರಾಯವನ್ನು ಆಧರಿಸಿ ಹೈಕಮಾಂಡ್ ತೀರ್ಮಾನ ಮಾಡೋದು ಅಂತೇಳಿ. ಮತ್ತು ಎರಡನೇ ವಿಷಯಕ್ಕೆ ಬರ್ತೀನಿ. ಮೊದಲನೇದು dkshivakumar ಅವರ ರೋಡ್ ಮ್ಯಾಪ್ ನಿಮಗೆ ಗೊತ್ತಾಯ್ತು, ಏನು ಪಕ್ಷ ನಿಷ್ಠೆಯಿಂದಲೇ ನಾನು ಸಿಎಂ ಆಗ್ಲಿಕ್ಕೆ ಸಾಧ್ಯ ಅಂತ. ಎರಡನೇದು, ನಾನು ಸೋತ್ರು ಪರವಾಗಿಲ್ಲ, ಎದುರಾಳಿ ಗೆಲ್ಲಬಾರ್ದು. ಸೊ ಅಲ್ಲಿಗೆ ಅವರು ಒಂದು ವೇಳೆ ತನ್ನ ಸಿಎಂ ಆಗ್ಲಿಕ್ಕೆ ಆಗೋದೇ ಇಲ್ಲ, ತಾನು ಸಿಎಂ ಆಗ್ಲಿಕ್ಕೆ ಆಗೋದೇ ಇಲ್ಲ, ನನ್ನ ಮುಖ್ಯಮಂತ್ರಿ ಮಾಡೋದೇ ಇಲ್ಲ ಅಂತ ಗೊತ್ತಾಯಿತು. MLAಗಳ ವಿರುದ್ಧ, ರಾಜ್ಯದ ನಾಯಕರ ವಿರುದ್ಧ ಸರ್ಕಾರ ಬಿದ್ದೋಗೋ ಸಂದರ್ಭ ಬಂದ್ಬಿಡುತ್ತೆ, ಈ ರೀತಿಯ ಸನ್ನಿವೇಶ ಬಂತು. ಆಗೇನು ಮಾಡ್ತಾರೆ, ನಾನು ಆಗದೇ ಇದ್ರೂ ಪರವಾಗಿಲ್ಲ, ಸಿದ್ದರಾಮಯ್ಯನವ್ರು ನಿಲ್ಲಿಸಬೇಕು ಅನ್ನೋ ಹೆಜ್ಜೆಯನ್ನು ಅವರು ಒಂದು ಆಪ್ಷನ್ ಆಗಿ ಇಟ್ಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಇಷ್ಟೆಲ್ಲ ಸರ್ಕಸ್ ಮಾಡ್ತಿರೋದು. ಸೊ ಆ ದೃಷ್ಟಿಯಿಂದ ನೋಡೋದಾದರೆ dkshivakumar ಅವರೀಗ ಒಂದು ಫೈನಲ್ ವಾರ್ಗೆ ರೆಡಿ ಆಗಿದ್ದಾರೆ. ಅಂದರೆ ಮಾಡು ಇಲ್ಲವೇ ಮಡಿ ಅನ್ನೋ ಯುದ್ಧಕ್ಕೆ ರೆಡಿ ಆಗಿದ್ದಾರೆ. ಒಂದು ವೇಳೆ ತಾನಾಗಲಿಲ್ಲ ಅಂದರೂ ಎದುರಾಳಿಯನ್ನು ಸೋಲಿಸಿಯೇ ತೀರಬೇಕು, ಆ ತೀರ್ಮಾನಕ್ಕೆ ಬಂದಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾದರೆ ಇದು ನವೆಂಬರಲ್ಲಿ ಆಗುತ್ತಾ? ಖಂಡಿತ ಇಲ್ಲ. ಹಾಗಾದರೆ ಯಾವಾಗ? ನೋಡಿ, ಮಾರ್ಚ್ ನಂತರ, ಇದು ಏಪ್ರಿಲಲ್ಲಿ ಈ ಬೆಳವಣಿಗೆಗಳೆಲ್ಲ ಆಗೋದು. ಅಷ್ಟರೊಳಗೆ ಸಿದ್ದರಾಮಯ್ಯನವ್ರದ್ದು ಬಜೆಟ್ಟು ಆಗೋಗುತ್ತೆ. ಹಾಗೆ ದೇವರಾಜ ಅರಸು ಅವರ ದಾಖಲೆ ಅದನ್ನೂ ಮುರಿಬೇಕು ಅನ್ನುವಂಥ ಅವ್ರ ಗುರಿ ಏನಿದೆ ಅದು ಕೂಡ ಆಗುತ್ತೆ. ಸೊ ಅದರ ಜೊತೆಗೆ ನೋಡಿ, dkshivakumar ಅವರು ಈಗ BBMP election ಆಗಬೇಕು, ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲೆಕ್ಷನ್ ಆಗಬೇಕು ಅಂತೆಲ್ಲ ಹೇಳ್ತಿದ್ರಲ್ಲ, ಅದು ಎಲ್ಲ ಮುಗಿಸ್ದಂಗೆ ಆಗುತ್ತೆ. ಸೊ ಅದಾದ ನಂತರವೇ ಈ ಪ್ರೋಸೆಸ್ ಆಗೋದು. ಈಗ dkshivakumar ಅವ್ರದ್ದು ಎರಡು ಪ್ಲಾನ್ ಇದೆಯಲ್ಲ, ಒಂದು ತಾನೇ ಸಿಎಂ ಆಗಬೇಕು ಹೈಕಮಾಂಡ್ ನಿರ್ಧಾರದಂತೆ, ಅದಾಗಬಹುದಾ? ಅಥವಾ ಇಲ್ಲ ನಾನು ಆಗದೇ ಇದ್ರೂ ಪರವಾಗಿಲ್ಲ ಸಿದ್ದರಾಮಯ್ಯನವರು ನಡೆಸಬೇಕು, ಅದಾಗಬಹುದಾ? ಅಥವಾ ಎರಡೂ ಆಗೋದಿಲ್ಲ, ಸಿದ್ದರಾಮಯ್ಯನವರೇ ಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.